ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಸಮಸ್ಯೆ ಆಗ್ತಾ ಉಂಟು. ಅದು ನಿಮ್ಮ ಹುಡುಗನ ವಿಷಯದಲ್ಲಿ ಇರ್ಬೋದು, ಹುಡುಗಿಯ ವಿಷಯದಲ್ಲಿ ಇರ್ಬೋದು, ಅಥವಾ ಗಂಡ ಹೆಂಡತಿಯ ಮಧ್ಯೆ ಇರಬಹುದು, ಅಥವಾ ಫ್ರೆಂಡ್ಸ್ ಮಧ್ಯೆ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರೀತಿಯ ಸಂಬಂಧ ಇರ್ಬೋದು. ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿರಬಹುದು, ಅಥವಾ ಅವರಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಮುಂಚೆ ಚೆನ್ನಾಗಿದ್ದರು, ಇವಾಗ ಅವ್ರಿಗೆ ನಾನಂದರೆ ಇಷ್ಟ ಇಲ್ಲ, ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನನ್ನ ಹುಡುಗ ನನ್ನ ಜೊತೆ ಜಗಳ ಮಾಡ್ತಾ ಇದ್ದಾನೆ, ಬೈತಿದ್ದಾನೆ, ನನ್ನ ಹುಡುಗಿಗೆ ನನ್ನನ್ನು ನೋಡಿದ್ರೇ ಆಗಲ್ಲ, ಒಂದು ಕಾಲ್ ಮಾಡಿದರೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಮಾತನಾಡಲ್ಲ, ಮ್ಯಾರೇಜ್ಗೆ ಒಪ್ತಾ ಇಲ್ಲ. ಮುಂಚೆ ಮ್ಯಾರೇಜಿಗೆ ಒಪ್ಪಿದ್ರು, ಬಟ್ ಇವಾಗ ಅವರು ನೋಡುವ ನೋಡುವ ಟೈಮ್ ಬರಲಿ ಅಂತ ಹೇಳ್ತಾ ಇದ್ದಾರೆ ಅನ್ನೋದಿರ್ಬೋದು. ಅಥವಾ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಬೇರೆ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಬೇರೆ ಹುಡುಗನ ಸಹವಾಸ ಅಥವಾ ಬೇರೆ ಹುಡುಗಿಯ ಸಹವಾಸ, ಗಂಡನಿಗೆ ಬೇರೆ ಹೆಂಗಸಿನ ಸಹವಾಸ, ಹೆಂಡತಿಗೆ ಬೇರೆ ಗಂಡಸಿನ ಸಹವಾಸ, ಇದೆಲ್ಲ ಮೇಲ್ನೋಟಕ್ಕೆ ಕೆಲವೊಂದು ಸಲ ಅಷ್ಟೇನು ಸೀರಿಯಸ್ ಆಗಿ ಅನಿಸಲ್ಲ. ಬಟ್ ಯಾವಾಗ ಸಮಸ್ಯೆ ಜಾಸ್ತಿ ಆಗುತ್ತೆ, ಇದೆಲ್ಲನೂ ಅತಿರೇಕದಲ್ಲಿ ಇರುತ್ತೆ. ನಾವು ಅಂದ್ಕೊಳ್ತೇವೆ ನಮ್ಮವರು ಒಳ್ಳೆಯವರು, ನಮಗೆ ಮೋಸ ಮಾಡಲ್ಲ ಅಂತ. ಯಾವಾಗ ನಾವು ಮೋಸ ಹೋಗ್ತೇವೆ, ಯಾವಾಗ ಅಲ್ಲಿ ನಾವು ಬಲಿಪಶು ಆಗ್ತೇವೆ, ಅದು ಯಾವಾಗಲೂ ನಮಗೆ ಗೊತ್ತಾಗಲ್ಲ. ಆಲ್ರೆಡಿ ನಾವಲ್ಲಿ ಪೇನ್ಫುಲ್ ಸಿಚುವೇಷನಲ್ಲಿ ಇರ್ತೇವೆ. ಆದ್ರೂ ನಮ್ಮ ವ್ಯಕ್ತಿ ಒಳ್ಳೆಯವರು, ನನ್ನ ಹುಡುಗ ಹಾಗಲ್ಲ, ನನ್ನ ಹುಡುಗ ಒಳ್ಳೆಯವನು, ನನ್ನ ಹುಡುಗಿ ಒಳ್ಳೆಯವರು, ಇಲ್ಲಪ್ಪ ನನ್ನ ಹುಡುಗಿ ದೇವತೆ, ಅವಳು ಅಂಥ ಕೆಲಸ ಮಾಡಲ್ಲ, ಅವಳು ನನಗೆ ಮೋಸ ಮಾಡಲ್ಲ. ಸೊ ಆ ಥರ ಎಲ್ಲ ಮೈಂಡ್ಸೆಟ್ ಇರುತ್ತೆ. ಇಲ್ಲಿ ಇವತ್ತು ನಾನು ನಿಮಗೆ ಒಂದು ತಂತ್ರವನ್ನು ಹೇಳ್ಕೊಡ್ತೇನೆ. ಈ ತಂತ್ರ ಬಂದುಬಿಟ್ಟು ನಿಮ್ಮವರ ಪ್ರೀತಿಯನ್ನು ನೀವು ಆಕರ್ಷಣೆ ಮಾಡಲಿಕ್ಕೆ. ಇವಾಗ ನಿಮಗೆ ಕಾಲ್ ಮಾಡ್ತಾ ಇಲ್ವಾ, ನಿಮ್ಮ ಜೊತೆ ಮಾತನಾಡ್ತಾ ಇಲ್ವಾ, ನಿಮ್ಮನ್ನು ಮೀಟ್ ಆಗ್ತಾ ಇಲ್ವಾ, ಮದುವೆ ಆಗ್ತೇನೆ ಅಂತ ಹೇಳ್ಬಿಟ್ಟು ಇವಾಗ ಸುಮ್ಮನೆ ಇದ್ದಾರಾ? ಅಥವಾ ಪೇರೆಂಟ್ಸ್ ಅವರದ್ದು ಇರ್ಬೋದು, ನಿಮ್ಮದು ಇರ್ಬೋದು, ಮದುವೆಗೆ ಒಪ್ತಾ ಇಲ್ವಾ? ಸೊ ಈ ಒಂದು ತಂತ್ರವನ್ನು ಹೇಳ್ಕೊಡ್ತೇನೆ ನೋಡಿ ಇವತ್ತು. ಇದನ್ನು ಮಾಡಿ, ಜಸ್ಟ್ ಮಾಡಿ ನೋಡಿ, ಆನಂತರ ನಿಮಗೇನು ಗೊತ್ತಾಗುತ್ತೆ ಹೇಗೆ ರಿಸಲ್ಟ್ ಬರುತ್ತೆ, ಹೇಗೆ ನಿಮ್ಮವರು ನಿಮ್ಮ ಹಿಂದೆ ಆಕರ್ಷಣೆಯಾಗಿ ಬರ್ತಾರೆ ಅಂತ. ಸೊ ಇದು ತುಂಬ ಶಕ್ತಿಶಾಲಿಯಾದಂತಹ ತಂತ್ರ. ನಿಮ್ಮವರಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಜಗಳ ಮಾಡ್ತಾ ಇದ್ದಾರೆ, ಒಮ್ಮೆ ಮೊಬೈಲ್ ಅಂದರೆ ನಂಬರನ್ನು ಬ್ಲಾಕ್ ಮಾಡ್ತಾರೆ, ಇನ್ನೊಮ್ಮೆ ಅನ್ಬ್ಲಾಕ್ ಮಾಡ್ತಾರೆ, ಒಮ್ಮೆ ಚೆನ್ನಾಗಿ ಮಾತನಾಡ್ತಾ ಇದ್ದಾರೆ, ಇನ್ನೊಮ್ಮೆ ನಿಮ್ಮ ಜೊತೆ ಜಗಳ ಮಾಡ್ತಾ ಇದ್ದಾರೆ, ಸುಮ್ಮನೆ ಸುಮ್ಮನೆ ಜಗಳ ಮಾಡ್ತಾರೆ, ರೇಗ್ತಾರೆ, ನೀವು ಹೇಳಿದ ಯಾವುದೇ ಒಂದು ಮಾತು ಕೇಳ್ತಾ ಇಲ್ಲ ಆ ವ್ಯಕ್ತಿ. ನಿಮ್ಮ ವ್ಯಕ್ತಿಗೆ ನಿಮಗೆ ಏನು ಪ್ರೀತಿ ಕೊಡಬೇಕು, ನಿಮಗೆ ಏನು ಟೈಮ್ ಕೊಡಬೇಕು ಅಂತ ನೀವು ಬಯಸ್ತಾ ಇದ್ದೀರಾ. ಆ ವ್ಯಕ್ತಿಯಿಂದ ಪ್ರೀತಿ ಮತ್ತು ಟೈಮನ್ನು ಬಿಟ್ಟು ನೀವು ಏನನ್ನು ಬಯಸ್ತಾ ಇಲ್ಲ. ಆದರೂ ಆ ವ್ಯಕ್ತಿಗೆ ಒಂದು ಒಳ್ಳೆಯ ಮಾತನಾಡಲಿಕ್ಕೆ ಆಗಲ್ಲ, ಖುಷಿಯಿಂದ ನಿಮ್ಮ ಖುಷಿಯನ್ನು ನೋಡಲಿಕ್ಕೆ ಆಗಲ್ಲ, ನಿಮ್ಮ ಜೊತೆ ಖುಷಿಯಿಂದ ಒಂದು ಮೆಸೇಜ್ ಮಾಡಲ್ಲ, ಒಂದು ಕಾಲ್ ಮಾಡಲ್ಲ, ಅಥವಾ ಸರಿಯಾಗಿ ಮಾತುಕತೆ ಆಗ್ತಾ ಇಲ್ಲ, ಪ್ರೀತಿಯಿಂದ ಎರಡು ಮಾತನ್ನು ಆಡಿಸ್ತಾ ಇಲ್ಲ.
ಇಲ್ಲಿ ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಮತ್ತು ಎಮೋಷ್ನಲ್ ಆಗಿ ಒಂದು ಭಾವನಾತ್ಮಕವಾಗಿ ಪ್ರೀತಿಯಲ್ಲಿ ಸಂಬಂಧ ಸ್ಟ್ರಾಂಗ್ ಆಗಿರಬೇಕು ಅಂದರೆ ಇಬ್ಬರು ಕೂಡ ಎಮೋಷ್ನಲ್ ಆಗಿ ತುಂಬ ಹತ್ತಿರ ಇರಬೇಕಾಗುತ್ತೆ. ಫಿಸಿಕಲ್ ಆಗಿರುವುದಕ್ಕಿಂತಲೂ ಎಮೋಷ್ನಲ್ ಆಗಿ ಹತ್ತಿರ ಇರೋದ್ರಿಂದ ಅದೇ ರಿಲೇಷನ್ಶಿಪ್ಪು ತುಂಬ ಇದು ಸ್ಟ್ರಾಂಗ್ ಆಗುತ್ತೆ. ಮತ್ತು ನಿಮ್ಮನ್ನು ಮೀಟ್ ಆಗ್ತಾ ಇಲ್ಲ, ನಿಮ್ಮ ಮಧ್ಯೆ ಜಗಳ ಆಗ್ತಾ ಉಂಟು, ನಿಮ್ಮ ವ್ಯಕ್ತಿ ನಿಮ್ಮ ಕಡೆ ಆಕರ್ಷಣೆ ಆಗಬೇಕು, ಅವರು ನನಗೆ ಮದುವೆಗೆ ಕಮಿಟ್ಮೆಂಟ್ ಕೊಡಬೇಕು, ನನ್ನ ನಂಬರ್ ಅನ್ಬ್ಲಾಕ್ ಮಾಡಬೇಕು, ಮುಂಚಿನ ಥರವೇ ನಮ್ಮ ಪ್ರೀತಿ ಸರಿ ಹೋಗಬೇಕು, ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದರೆ ಅದು ಕೂಡ ರಿಮೂವ್ ಆಗಬೇಕು. ಸೊ ಥರ್ಡ್ ಪಾರ್ಟಿಯಲ್ಲಿ ಬೇರೆ ಹುಡುಗ ಬೇರೆ ಹುಡುಗಿ ಅಥವಾ family related mother issue father issue ಇರ್ಬೋದು. ಸೊ ಅದೆಲ್ಲನೂ ಸಾಲ್ವ್ ಆಗುತ್ತೆ. ಮತ್ತು ನಿಮ್ಮವರು ನಿಮಗೆ ಯಾವ ಥರ ಚೇಂಜ್ ಆಗಬೇಕು, ಮುಂಚೆ ಸ್ಟಾರ್ಟಿಂಗಲ್ಲಿ ಹೇಗೆ ನೀವು ಪ್ರೀತಿ ಮಾಡಿದಾಗ ಇದ್ರಿ ಅದೇ ಥರ ಅವರು ಚೇಂಜ್ ಆಗ್ತಾರೆ. ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ನಂಬಿಕೆಯಿಂದ ಮಾಡಬೇಕು. ಹೌದು, ಇದರಿಂದ ನನಗೆ ಒಳ್ಳೆಯದಾಗುತ್ತೆ, ನನ್ನ ಹುಡುಗ ಚೇಂಜ್ ಆಗ್ತಾನೆ, ನನ್ನ ಹುಡುಗಿ ಚೇಂಜ್ ಆಗ್ತಾಳೆ, ನಮ್ಮ ಈ ಪ್ರೀತಿಯ ಅಂದರೆ ಈ ಸಂಬಂಧದಲ್ಲಿರುವಂಥ ಸಮಸ್ಯೆ ಸರಿ ಹೋಗುತ್ತೆ ಅಂದರೆ ನಂಬಿಕೆಯಿಂದ ನೀವು ಮಾಡಬೇಕಾಗುತ್ತೆ. ಇಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಈ ತಂತ್ರವನ್ನು ಬಂದುಬಿಟ್ಟು ನಮ್ಮ ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಇದನ್ನು ಇಲ್ಲಿ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ, ಅದೇ ಟೈಮ್ ಇದೇ ಟೈಮ್ ಅಂತ. ಬಟ್ ಇದನ್ನು ರಾತ್ರಿ ಹೊತ್ತು ಮಾಡಿದರೆ ತುಂಬ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಕೊಡುತ್ತೆ. ರಾತ್ರಿ ಮಲಗುವ ಟೈಮಲ್ಲಿ ಕೂಡ ನೀವು ಮಾಡ್ಬೋದು. ಅಂದರೆ ತಂತ್ರವಿದ್ಯೆಗಳಿಗೆಲ್ಲ ರಾತ್ರಿ ತುಂಬ the most work ಆಗೋದು ನೈಟ್ ತುಂಬ ಬೇಗ ಇದು ರಿಸಲ್ಟ್ ಕೊಡುತ್ತೆ. ಏನೇ ಒಂದು ನಿಮ್ಮದು ಸಮಸ್ಯೆ ಇದ್ರೂ ಇವಾಗ ನಿಮ್ಮವರಿಗೆ ಯಾರಾದರೂ ವಶೀಕರಣ ಮಾಡಿರ್ಬೋದು, ಸಂಮೋಹನಕ್ಕೆ ಒಳಪಡಿಸಿರ್ಬೋದು, ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರಬಹುದು, ಇದೆಲ್ಲನೂ ಸರಿ ಹೋಗುತ್ತೆ. ಸೊ ನಿಮ್ಮವರು ನಿಮ್ಮ ಕಡೆ ಆಕರ್ಷಣೆಯಾಗಿ ಬರ್ತಾರೆ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಗಂಡ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಅಟ್ರಾಕ್ಷನ್ ಅನ್ನೋದು, ಪ್ರೀತಿ ಅನ್ನೋದು ಜಾಸ್ತಿ ಆಗುತ್ತೆ. ಇದನ್ನು ನೀವು ನಂಬಿಕೆಯಿಂದ ಮಾಡಬೇಕಾಗುತ್ತೆ. ಮತ್ತೇ ಇದನ್ನು ಮಾಡುವಾಗ ರೆಡ್ ಕಲರ್ ಡ್ರೆಸ್ ವೇರ್ ಮಾಡಬೇಕಾಗುತ್ತೆ. ನೀವು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸಿ ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಒಂದು ಸಪೋರ್ಟ್ ಇರ್ಬೋದು, ಬೆಂಬಲ ಇರ್ಬೋದು, ಸೊ ನನಗೆ ದೊರೆತಂತಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ಅದು ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಪ್ರೀತಿಗೆ ಸಂಬಂಧಿಸಿದ್ದಿರ್ಬೋದು, ಮದುವೆ ವಿಷಯ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಯಾವುದೇ ಒಂದು ವಿಷಯ ಇರ್ಬೋದು, ಅಥವಾ ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾಯಿಲ್ಲ, ಸೈಟ್ ತಕ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಅಥವಾ ಗಂಡ ಹೆಂಡತಿಯ ಮಧ್ಯೆ ಜಗಳ ಆಗ್ತಾ ಉಂಟು, ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ವಶೀಕರಣ ಆಗಿದೆ, ಸಂಮೋಹನ ಆಗಿದೆ, ಏನೇ ಒಂದು ಸಮಸ್ಯೆ ಆಗಿದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ನಾನು ನಿಮ್ಮ ಪರವಾಗಿ Mantra ಜಪವನ್ನು ಮಾಡ್ತೇನೆ. ಹಾಗೆಯೇ ಕೆಲವೊಂದು ತಂತ್ರಗಳನ್ನು ಕೂಡ ನಾನು ಮಾಡ್ತೇನೆ. ಅದು ಫ್ರೀಯಾಗಿ ಮಾಡ್ತೇನೆ, ನಿಮಗೆ ಏನು ಚಾರ್ಜಸ್ ತಗೊಳ್ಳಲ್ಲ ನಾನು. ಹಾಗೆಯೇ ಪ್ರಾರ್ಥನೆ ಕೂಡ ಮಾಡ್ತೇನೆ ನಿಮ್ಮ ಪರವಾಗಿ. ಏನೇ ಒಂದು ವಿಷಯ ಇದ್ರೂ, ನೋವಿದ್ರೂ ನೀವು ನನ್ನ ಜೊತೆ ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಂಡು ಶೇರ್ ಮಾಡಿ. ನೀವು ಅವರನ್ನು ತುಂಬ ಪ್ರೀತಿ ಮಾಡ್ತೀರಾ, ನೀವು ಅವರೇ ಜೀವ, ಜೀವನ ಸರ್ವಸ್ವ ಅಂತ ಅಂದ್ಕೊಳ್ತೀರಾ. ಬಟ್ ಆ ವ್ಯಕ್ತಿಗೆ ಆ ಭಾವನೆ ಇದ್ದಿದ್ರೆ ಅವರು ಖಂಡಿತವಾಗಿಯೂ ಚೇಂಜ್ ಆಗ್ತಾ ಇರಲಿಲ್ಲ. ಆದರೆ ಕೆಲವೊಂದು ಸಲ ಅಲ್ಲಿ ಬೇರೆ ಯಾರಾದರೂ ವಶೀಕರಣ ಮಾಡಿರ್ಬೋದು, ಸಂಮೋಹನಕ್ಕೆ ಒಳಪಡಿಸಿರ್ಬೋದು, ಅಥವಾ ಅವರು ಬೇರೆ ಕಡೆ ಆಕರ್ಷಣೆ ಆಗಿರ್ಬೋದು. ಈ ತಂತ್ರವನ್ನು ನಾವು ಸಾತ್ವಿಕ ಕ್ರಮದಿಂದ ಮಾಡ್ತೇವೆ. ಸೊ ನೀವು ಏನು ಇಷ್ಟ ತನಕ ನೋವು ಅನುಭವಿಸ್ತಾ ಇದ್ದೀರಾ, ಆ ವ್ಯಕ್ತಿ ಬರಲಿ ಅಂತ ಕೆಲವರಿಲ್ಲಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ನೀವು ಟೇಕ್ ಕೇರ್ ಮಾಡ್ತಾ ಇಲ್ಲ. ನಿಮಗೆ ನಿಮ್ಮ ಫ್ಯಾಮಿಲಿ ಇರ್ಬೋದು, ನಿಮ್ಮ ಫ್ಯಾಮಿಲಿ ಅಂದರೆ ನಿಮ್ಮ ಪೇರೆಂಟ್ಸ್, ನಿಮ್ಮ ಅಣ್ಣ ತಂಗಿ, ಅಕ್ಕ ತಂಗಿಯರು, ಅವರ ಬಗ್ಗೆ ನಿಮಗೆ ಆಲೋಚನೆ ಇಲ್ಲ. ಖಾಲಿ ನಿಮ್ಮ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಬಗ್ಗೆನೇ ಆಲೋಚನೆ ಮಾಡಿ ಮಾಡಿ ನಿಮ್ಮನ್ನೇ ನೀವು ಮರೆತು ಹೋಗಿದ್ದೀರಾ. ಸೊ ಕೆಲವೊಂದು ಸಲ ಪ್ರೀತಿ ಅನ್ನೋದು ಒಂದು ಪವಿತ್ರವಾದಂತಹ ಸಂಬಂಧ, ಬಟ್ ಅದು ಎದುರಿನವರಿಗೆ ಕೂಡ ಅರ್ಥ ಆಗಬೇಕು. ಅರ್ಥ ಆಗಿಲ್ಲ ಅಂದರೆ ಅವರದ್ದೇನು ತಪ್ಪಿಲ್ಲ ಅಂತ ಹೇಳಲಿಕ್ಕೂ ಆಗಲ್ಲ, ಅಥವಾ ತಪ್ಪಿದೆ ಅಂತಲೂ ಹೇಳಲಿಕ್ಕೆ ಆಗಲ್ಲ. ಪ್ರೀತಿ ಮಾಡಿದಾಗ ಅವರು ತುಂಬ ಕಾಡಿಬೇಡಿ ಪ್ರೀತಿ ಮಾಡಿರ್ಬೋದು, ಅಥವಾ ತುಂಬ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿರ್ಬೋದು, ನಿಜವಾಗಿಯೂ ಅವರು ಪ್ರೀತಿ ಮಾಡಿರ್ಬೋದು, ನಿಮಗೆ ಮೋಸ ಮಾಡಬೇಕು ಅನ್ನುವ ಭಾವನೆ ಆ ವ್ಯಕ್ತಿಗೆ ಇಲ್ಲದೇ ಇರ್ಬೋದು. ಬಟ್ ಇತ್ತೀಚೆಗೆ ನಿಮ್ಮನ್ನು ಒಂಟಿ ಮಾಡಿ ಬಿಟ್ಟು ಹೋಗಿದ್ದಾರೆ, ನಿಮ್ಮ ನಂಬರ ಬ್ಲಾಕ್ ಮಾಡಿದ್ದಾರೆ. ಕೆಲವರು ರೀಸನ್ ಹೇಳದೇನೆ ಬ್ಲಾಕ್ ಮಾಡಿ ಇರ್ಬೋದು, ಅಥವಾ ಕೆಲವರು ನಿಮಗೆ ಬೈದು ನನಗೆ ನೀನಂದರೆ ಇಷ್ಟ ಇಲ್ಲ, ನನ್ನನ್ನು ಬಿಟ್ಬಿಡು ಅಂತ ಹೇಳಿರಬಹುದು. ಸೊ ಏನೇ ಒಂದು ಸಮಸ್ಯೆ ಇದ್ರೂ, ಏನೇ ಒಂದು ನಿಮ್ಮದು ನೋವಿದ್ರು ಈ ಪ್ರೀತಿಯಲ್ಲಿ, ಅದೆಲ್ಲವೂ ಈ ತಂತ್ರದಿಂದ ಸರಿಯಾಗುತ್ತೆ. ತಾಳ್ಮೆಯಿಂದ ಇರಿ. ಈ ಒಂದು ತಂತ್ರವನ್ನು ಮಾಡುವಾಗ ಖುಷಿ ಖುಷಿಯಿಂದ ಮಾಡಿ, ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ. ಆಗುತ್ತಾ ಇಲ್ವಾ, ಏನಾಗುತ್ತೆ ಏನೋ ಅನ್ನುವ ಅಪನಂಬಿಕೆ ಬೇಡ. ದೈವ ದೇವರನ್ನು ಮುಂದೆ ಇಟ್ಕೊಂಡು ಅಪನಂಬಿಕೆಯನ್ನು ಪಡಬಾರ್ದು. ನಿಮ್ಮ ಇಷ್ಟ ದೈವ ದೇವರು ಗುರುಗಳು ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡಿ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ, ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಮಾಡಿ. ನಾನೇ ಯಾವುದೇ ಒಂದು ತಂತ್ರವನ್ನು ಮಾಡುವಾಗ ನನ್ನ ಆರಾಧ್ಯ ದೈವ Koragajja ಹಾಗೂ ಮಹಾದೇವ ಹಾಗೆಯೇ ಮಹಾಕಾಲನನ್ನು ಪ್ರಾರ್ಥನೆಯನ್ನು ಮಾಡಿಬಿಟ್ಟು ನಾನು ಮಾಡೋದು. ಈ ತಂತ್ರವನ್ನು ನಮಗೆ ಮಾಡಲಿಕ್ಕೆ ಬೆಳ್ಳುಳ್ಳಿ ಬೇಕಾಗುತ್ತೆ, ಗಾರ್ಲಿಕ್ ಎರಡು ಬೆಳ್ಳುಳ್ಳಿಯ ಪೀಸ್ ಬೇಕಾಗುತ್ತೆ. ನೋಡಿ, ಈ ಥರ ಎರಡು ಬೆಳ್ಳುಳ್ಳಿಯ ಪೀಸನ್ನು ತಗೊಳ್ಬೇಕು, ಅದು ಕ್ಲೀನಾಗಿರಬೇಕು. ಆ ನಂತರ ಈ ಥರ ಎರಡು ಬೆಳ್ಳುಳ್ಳಿಯ ಪೀಸನ್ನು ತಗೊಳ್ತೀರಲ್ಲ ನೀವು, ನಿಮ್ಮ ವ್ಯಕ್ತಿಯ ಹೆಸರು ಮತ್ತು ನಿಮ್ಮ ಹೆಸರನ್ನು ಈ ಬೆಳ್ಳುಳ್ಳಿಯ ಪೀಸ್ನ ಮೇಲೆ ಕೆಂಪು ಶಾಯಿಯ ರೆಡ್ ಇಂಕ್ ಪೆನ್ನಿನಿಂದ ಬರೆಯಬೇಕಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ಬೇರೆ ಪೆನ್ನನ್ನು ಯೂಸ್ ಮಾಡಬೇಡಿ, ಬೇರೆ ಶಾಯಿಯದ್ದು ಕೆಂಪು ಶಾಯಿಯದ್ದು ಪೆನ್ನನ್ನು ಯೂಸ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಅದು ಸರಿಯಾಗಿ ಕಾಣಿಸಲಿಲ್ಲ, ಅದಕ್ಕೋಸ್ಕರ ನಾನು ಬ್ಲೂ ಇಂಕ್ ಯೂಸ್ ಮಾಡಿದ್ದೇನೆ. ಬಟ್ ನೀವು ಇದು ತಂತ್ರ ಮಾಡುವಾಗ ರೆಡ್ ಇಂಕೆ ಮಾಡಬೇಕು. ನಾನು ಮಾಡುವಾಗಲೂ ರೆಡ್ ಇಂಕನ್ನೇ ಯೂಸ್ ಮಾಡೋದು.
ಆ ನಂತರ ಎರಡು ಹೆಸರನ್ನು ಬರೀತೀರಲ್ಲ, ನಿಮ್ಮದು ಮತ್ತು ನಿಮ್ಮ ಪ್ರೇಮಿ ಯಾರಿದ್ದಾರೆ, ಹುಡುಗ ಅಥವಾ ನಿಮ್ಮ ಹುಡುಗಿಯದು. ಆ ನಂತರ ಈ ಥರ ಒಂದು ಪಿನ್ನಿನಲ್ಲಿ ಅದನ್ನು ಎರಡನ್ನು ಈ ಥರ ಜಾಯಿಂಟ್ ಮಾಡಬೇಕಾಗುತ್ತೆ. ನೋಡಿ, ನಾನು ಯಾವ ಥರ ಜಾಯಿಂಟ್ ಮಾಡಿದ್ದೇನೆ ಆ ಥರ ಒಂದು ಪಿನ್ನಿನಲ್ಲಿ ಜಾಯಿಂಟ್ ಮಾಡಬೇಕಾಗುತ್ತೆ. ಆ ನಂತರ ಅದನ್ನು ರೆಡ್ ಕೆಂಪು ದಾರದಲ್ಲಿ ಕಟ್ಟಬೇಕು, ಸುತ್ತಬೇಕಾಗುತ್ತೆ. 11 ಸುತ್ತು ದಾರವನ್ನು ಸುತ್ತಬೇಕಾಗುತ್ತೆ. ಈ ಥರ ನೋಡಿ, ನಾನು ಸುತ್ತಿದ್ದೇನಲ್ಲ ಆ ಥರ ಕೊಲ್ಬೇಕಾಗುತ್ತೆ. ಆ ಎರಡು ಬೆಳ್ಳುಳ್ಳಿ ಪೀಸನ್ನು ಬೆಳ್ಳುಳ್ಳಿ ಪೀಸ್ ಮೇಲೆ ಹೆಸರು ಬರೀತೀರಾ, ಆನಂತರ ಪಿನ್ನಲ್ಲಿ ಅದನ್ನು ಎರಡನ್ನು ಜಾಯಿಂಟ್ ಮಾಡ್ತೀರಾ, ನಂತರ ರೆಡ್ ಕೆಂಪು ದಾರದಿಂದ ಅದನ್ನು ಸುತ್ತಬೇಕು. ಈ ಥರ ನೋಡಿ. ಹೀಗೆ ಸುತ್ತಿ ಇಟ್ಟಂತಹ ಬೆಳ್ಳುಳ್ಳಿಯನ್ನು ನಾವು ಒಂದು ಕ್ಲೀನ್ ಆಗಿರುವಂತಹ ಗ್ಲಾಸ್ ಜಾರ್ ಇರುತ್ತೆ ಅಲ್ಲ, ಅದರ ಒಳಗೆ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಒಂದು ಗ್ಲಾಸ್ ಜಾರ್, ಟ್ರಾನ್ಸ್ಪರೆಂಟ್ ಆಗಿರುವಂತಹ ಗ್ಲಾಸ್ ಜಾರ್ನಲ್ಲಿ, ಗ್ಲಾಸ್ ಜಾರನ್ನೇ ತಗೊಳ್ಳಿ, ಪ್ಲಾಸ್ಟಿಕ್ ಬೇಡ. ನೋಡಿ, ಟ್ರಾನ್ಸ್ಪರೆಂಟ್ ಆಗಿರುವಂತಹ ಜಾರ್ ಒಳಗೆ ಇದನ್ನು ಬೆಳ್ಳುಳ್ಳಿ ಪೀಸ್ ನೋಡಿ ಅನಿಸುತ್ತಿದ್ದೇವೆ, ಅದನ್ನು ಹಾಕ್ತೇವೆ. ಆ ನಂತರ ಅದರ ಒಳಗೆ ನಾವು ಹನಿಯನ್ನು ಹಾಕಬೇಕು, ಜೇನುತುಪ್ಪವನ್ನು ಸ್ವಲ್ಪ, ಇದು ಗಾರ್ಲಿಕ್ ಉಂಟಲ್ಲ ಬೆಳ್ಳುಳ್ಳಿಯ ಮೇಲೆ ಸ್ವಲ್ಪ ಜೇನುತುಪ್ಪವನ್ನು ಹಾಕಬೇಕು. ಸ್ವಲ್ಪ ಅಂದರೆ ಸ್ವಲ್ಪ ಅಲ್ಲ, ಸ್ವಲ್ಪ ಅದು ಒದ್ದೆ ಆಗುವ ತನಕ ಸ್ವಲ್ಪ ಗಾರ್ಲಿಕ್ ಮೇಲೆ ನಾವು ಜೇನುತುಪ್ಪವನ್ನು ಹನಿಯನ್ನು ಹಾಕಬೇಕು. ಆ ನಂತರ ಸಿನಮನ್ ಪೌಡರನ್ನು ಹಾಕಬೇಕು, ಅಂದರೆ ದಾಲ್ಚಿನ್ನಿ ಪೌಡರ್ ಇದು ಸಿಗುತ್ತೆ ಶಾಪಲ್ಲಿ, ಅದನ್ನು ಹಾಕಬೇಕು ಸ್ವಲ್ಪ ಅದರ ಮೇಲೆ. ಇದನ್ನು ಮಾಡುವಾಗ ಮನಸ್ಸಿನಲ್ಲಿ ಫುಲ್ ಇಂಟೆನ್ಷನ್ ಇರಬೇಕು. ಇವಾಗ ನಿಮ್ಮ ಹುಡುಗ ಕಾಲ್ ಮಾಡ್ತಾ ಇಲ್ವಾ, ನಿಮ್ಮ ಹುಡುಗಿ ಕಾಲ್ ಮಾಡ್ತಾ ಇಲ್ವಾ, ಮದುವೆಗೆ ಒಪ್ತಾ ಇಲ್ವಾ, ಪೇರೆಂಟ್ಸ್ ಒಪ್ತಾ ಇಲ್ವಾ, ಸೊ ಅವ್ರ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡಬೇಕಾ, ಥರ್ಡ್ ಪಾರ್ಟಿ ಜೊತೆ ಇದ್ದಾರೆ, ಬೇರೆ ಹುಡುಗ ಅಥವಾ ಹುಡುಗಿ ಇದ್ದಾರೆ ಲೈಫಲ್ಲಿ, ಸೊ ಅವರಿಂದ ದೂರ ಆಗಬೇಕು, ನನ್ನ ಯಜಮಾನ್ರು ಮನೆಗೆ ಬರಬೇಕು, ನನ್ನ ಹೆಂಡತಿ ಮನೆಗೆ ಬರಬೇಕು. ಸೊ ಕೆಲವರೆಲ್ಲ ಮನೆ ಬಿಟ್ಟು ಹೋಗಿರ್ತಾರೆ ನೋಡಿ, ಬೇರೆಯವರ ಜೊತೆ ಎಲ್ಲ ಇರ್ತಾರೆ, ಅದು ಕೂಡ ಸಮಸ್ಯೆ ಇದ್ದರೆ ಸಾಲ್ವ್ ಆಗುತ್ತೆ. ಹಾಗೆಯೇ ನಿಮ್ಮ ಹುಡುಗ ಕಾಲ್ ಮಾಡ್ತಾ ಇಲ್ಲ, ನಿಮ್ಮ ಹುಡುಗಿ ಮೆಸೇಜ್ ಮಾಡ್ತಾ ಇಲ್ಲ, ಸೊ ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ, ಅದೆಲ್ಲನೂ ಸಮಸ್ಯೆ ಸರಿಯಾಗುತ್ತೆ. ಮನಸ್ಸಿನಲ್ಲಿ ಇಂಟೆನ್ಷನ್ ಇರಬೇಕು, ಅವರ ಹೆಸರನ್ನು ಹೇಳ್ಕೊಂಡು ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನೆಲ್ಲ ನೆನಪು ಮಾಡ್ಕೊಳ್ಬೇಕು. ಸ್ವಲ್ಪ ನಿಮಗೆ ಬೇಸರ ಆಗುತ್ತೆ ಎಲ್ಲ ಇದೆಲ್ಲ, ಅಯ್ಯೋ ನನ್ನ ಜೀವನ ಹಿಂಗಾಯ್ತಲ್ಲ, ಸೊ ಅವರಿಲ್ಲ ಅಲ್ಲ ಅಂತ. ಸೊ ಕಣ್ಣೀರು ಹಾಕಿ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ, ಖುಷಿ ಖುಷಿಯಾಗಿ ಮಾಡಬೇಕು ತಂತ್ರವನ್ನೆಲ್ಲ ಮಾಡುವಾಗ. ಇದು ಅತಿ ಬೇಗ ನಿಮಗೆ ರಿಸಲ್ಟ್ ಕೊಡುತ್ತೆ. ರಿಸಲ್ಟ್ ಅಂದರೆ ಕೆಲವೊಂದು ಸಲ 24 ಗಂಟೆಯಿಂದ 48 ಗಂಟೆಯೊಳಗೂ ಕೊಡಲಿಕ್ಕೆ ಸಾಧ್ಯತೆ ಉಂಟು. ಮತ್ತು ಕೆಲವೊಂದು ಸಲ 7 ದಿವಸ ಆಗ್ಬೋದು, ಕೆಲವೊಂದು ಸಲ 3 ದಿವಸ, ಕೆಲವೊಂದು ಸಲ 21 ದಿವಸ, 11 ದಿವಸ, 48 ದಿವಸ. ಬಟ್ ಇದು 48 ದಿವಸದೊಳಗೆ ನಿಮಗೆ ಒಂದು ಮ್ಯಾಜಿಕಲ್ ರೀತಿ ಇದು ವರ್ಕ್ ಮಾಡುತ್ತೆ, ನಿಮಗೆ ಗೊತ್ತಾಗುತ್ತೆ ಹೆಂಗೆ ಇದು ವರ್ಕ್ ಆಗುತ್ತೆ ಅಂತ. ಮತ್ತು ಒಂದು ರೋಸ್ ಕ್ರಾಸ್ ಅನ್ನೋ ಬ್ರಾಸ್ಲೈಟ್ ಸಿಗುತ್ತೆ, ಅದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ. ನೋಡಿ, ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಒಮ್ಮೆ ಅವರು ಬ್ಲಾಕ್ ಮಾಡ್ತಾರೆ, ಅನ್ಬ್ಲಾಕ್ ಮಾಡ್ತಾರೆ, ಒಮ್ಮೆ ದೂರ ಆಗ್ತಾರೆ, ಇನ್ನೊಮ್ಮೆ ಹತ್ತಿರ ಬರ್ತಾರೆ ಅಂದರೆ ಇದೊಂದು ಬ್ರಾಸ್ಲೈಟ್ ಹಾಕೊಂಡು ನೋಡಿ. ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ತಮ್ಮ ಎಡಕೈಗೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಇದು ಸರ್ಟಿಫೈಡ್ ಆಗಿರುವಂಥ ಕಂಪನಿಯದ್ದು ಲಿಂಕ್ ನಾನು ಹಾಕಿರ್ತೇನೆ, ಪ್ರಾಡಕ್ಟನ್ನು ಟ್ಯಾಗ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಯಾರಿಗಾದರೂ ಬೇಕಿದ್ದರೆ ಪರ್ಚೇಸ್ ಮಾಡಿ, ಇದು ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಮತ್ತು ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ.
ನೋಡಿ, ರೋಸ್ ಕ್ರಾಸ್ ಬ್ರಾಸ್ಲೈಟ್ ಬಗ್ಗೆ ಅಷ್ಟೇನ ಕೇಳ್ತಾ ಇದ್ದೇನೆ ಅಂದರೆ, ರೀಸೆಂಟಾಗಿ ಕೂಡ ಒಬ್ಬರು ಅಲ್ಲಿ ಕಾಲ್ ಮಾಡ್ತಾ ಇರಲಿಲ್ಲ, ನನಗೆ ನಂಬರ್ ಬ್ಲಾಕ್ ಮಾಡಿದರು, ಇವಾಗ ಅನ್ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿದರು. ಸೊ ಅಂದರೆ ಇದು ಎಫೆಕ್ಟಿವ್ ಆಗಿ ನಿಮಗೆ ರಿಸಲ್ಟ್ ಬರುತ್ತೆ 100%. ಇದು ಬ್ರಾಸ್ಲೈಟ್ ಅಂದರೆ ಇದು ರಿಲೇಷನ್ಶಿಪ್ ಹೀಲ್ ಆಗಲಿಕ್ಕೆ, ಪ್ರೀತಿಯಲ್ಲಿರುವಂಥ ಸಮಸ್ಯೆ ದೂರ ಮಾಡಲಿಕ್ಕೆ ಇದು the most crystal ಅಂತ ಹೇಳ್ತೇನೆ. ಆ ನಂತರ ಆ ಜಾರನ್ನು ಏನು ಮಾಡಬೇಕು ಅಂದರೆ, ಅದನ್ನು ಎಲ್ಲಿಯಾದರೂ ಯಾರಿಗೂ ಕೂಡ ಕಾಣದಂತಹ ಸ್ಥಳದಲ್ಲಿ ಅದರದ್ದು ಮುಚ್ಚಳವನ್ನು ಮುಚ್ಚಿ ಅದನ್ನು ತೆಗೆದಿಡಬೇಕಾಗುತ್ತೆ ನೀವು. ಅದು ಅಂದರೆ ಅವರು ಏನು ಇಂಟೆನ್ಷನ್ ಇಟ್ಟು ಮಾಡಿದ್ದೀರಾ, ಅವರು ಕಾಲ್ ಮಾಡಬೇಕಾ, ಅವರು ನಿಮ್ಮನ್ನು ಮೀಟ್ ಆಗಬೇಕಾ, ಸೊ ನಿಮಗೆ ಮ್ಯಾರೇಜ್ ಆಗಲಿಕ್ಕೆ ಒಪ್ಪಬೇಕಾ, ಅಲ್ಲಿಯ ತನಕ ಅದು ಹಾಗೇನೇ ಇರಬೇಕು. ಆ ನಂತರ ಅದು ಜಾರನ್ನು ಹರಿಯುವ ನೀರಿನಲ್ಲಿ ಅಥವಾ ಎಲ್ಲಿ ಕೂಡ ನೀರಿಲ್ಲ ಅಂದರೆ ಎಲ್ಲಿ ಯಾರು ಕೂಡ ನೋಡದಂಥ ಪ್ಲೇಸಲ್ಲಿ ಅದನ್ನು ಬಿಸಾಕಿ ಬರ್ಬೋದು. ಹಿಂತಿರುಗಿ ನೋಡಬಾರ್ದು ಮತ್ತು ಬಿಸಾಕಿ ಬರುವಾಗ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ನಮಗೆ ಒಳ್ಳೆಯದಾದಾಗ ಆ ದೈವದೇವರಿಗೆ ಒಂದು ಧನ್ಯತಾ ಭಾವನವನ್ನು ನಾವು ಸಮರ್ಪಿಸಬೇಕಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.